ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು, ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆಚಾರ್ಯರತ್ನ ಮುನಿವರೇಣ್ಯರು ನೇಮಿಚಂದ್ರ ಸಿದ್ಧಾಂತ ಚಕ್ರವರ್ತಿಗಳ ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆರು ದ್ರವ್ಯ ಏಳು ತತ್ವ ನವ ಪದಾರ್ಥಗಳ ವಿಷಯ ವಿಶ್ಲೇಷಣೆಯು ಇದರಲ್ಲಿ ಅಡಗಿದೆ. ಆಚಾರ್ಯ ಪುಣ್ಯ ಸಾಗರ ಮುನಿಗಳ ವ್ಯಾಖ್ಯಾನದಿ ಧಾರೆಯಾಗಿ ಬರುತ್ತಲಿರುವುದು ದ್ರವ್ಯ ಸಂಗ್ರಹ. ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಸ್ವರೂಪ ತೋರ್ಪ ದ್ರವ್ಯ ಸಂಗ್ರಹವು. ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು.
ಬಂಧದ ನಾಲ್ಕು ಭೇದಗಳು, ಅವುಗಳ ಕಾರಣ. ಪಯಡಿಟ್ಟಿದೆ ಅನುಭಾಗ ಪದೇಶ ಭೇದಾದು ಚ ವಿವಿಧೋ ಬಂಧೋ ಜೋಗ ಪಯಡಿ ಪದೇಶ ತಿಥಿ ಅನುಭಾಗೋ ಕಷಾಯದೋ ಹೊಂತಿ. ಈಗ ನೀವೆಲ್ಲರೂ ಸಂಸಾರಿ ಜೀವಿಗಳು, ನಿಮಗೆ ನಾಲ್ಕು ಕರ್ಮಗಳು ಬಂದಾಗ್ತಿರ್ತಾವೆ. ಇವರು ಎಲ್ಲರೂ ತಿಳ್ಕೊಳ್ಬೇಕು. ಪ್ರಕೃತಿ ಬಂಧ, ಸ್ಥಿತಿ ಬಂಧ, ಅನುಭಾಗ ಬಂಧ, ಪ್ರದೇಶ ಬಂಧ. ನಾಲ್ಕು ಬಂಧಗಳು ಸಂಸಾರಿ ಜೀವಿಗಳಿಗೆ ಬಂಧಕ್ಕೆ ಕಾರಣವಾಗಿದೆ. ಪ್ರಕೃತಿ ಬಂಧ, ಪ್ರದೇಶ ಬಂಧ, ಇದು ಮನವಚನ ಕಾಯದಿಂದ ಬಂದಾಗ್ತೈತಿ. ಮನಸ್ಸಿನಾಗ ಎಲ್ಲರೂ ವಿಚಾರ ಮಾಡ್ತೀವಿ, ವಚನದಾಗ ಮಾಡ್ತೀವಿ, ಶರೀರದಿಂದ ಕಾಯ ಚೇಷ್ಟ ಮಾಡ್ತೀವಿ, ಏನೇನೋ ಹೆಂಗೆ ಬಾಯಿ ಒಳಗೆ ನೀರು ಜಕ್ಕಂತ ಹೋದ್ರೆ ನೀರು ಹೆಂಗೆ ಬರ್ತಿರ್ತೈತಲ್ಲ, ಮನುಷ್ಯನೊಳಗೆ ಅದೇ ಥರ ಕರ್ಮಾಸುರ ಬಂದಾಗ್ತೈತಿ. ಅದಕ್ಕೆ ಯೋಗದಿಂದ ಬಂದಾಗ್ತೈತಿ. ಸ್ಥಿತಿ ಬಂದ, ಅನುಭಾಗ ಬಂದ. ಇದು ಕ್ರೋಧ ಮಾನ ಮಾಯಾ ಲೋಭ. ಮನುಷ್ಯನಿಗೆ ಪ್ರಕೃತಿ ಬಂದಾಯ್ತಪ್ಪ ಅಂತಂದ್ರೆ ಅಲ್ಲಿ ನಾವು ಜಗಳ ಶುರುವಾಯಿತು, ಹೊಡೆದಾಟ ಶುರುವಾಯಿತು, ಆಮೇಲೆ ಏನೇನೋ ವಿಚಾರಗಳು ಬರ್ತಿರ್ತಾವೆ. ಇವೆಲ್ಲ ಕಷಾಯದಿಂದ, ಇವೆರಡೂ ಕರ್ಮಕ್ಕೆ ಬಂಧಕ ಕಾರಣದವು. ಒಂದು ಯೋಗದಿಂದ ಬಂಧಕ ಕಾರಣ ಇದೆ, ಇನ್ನೊಂದು ಕಷಾಯದಿಂದ ಬಂಧಕ ಕಾರಣ ಇದೆ. ಬಂದೋ ಬಂದವು ಪೇಡಿಟ್ಟಿದಿ ಅಂದರೆ ಪ್ರಕೃತಿ ಬಂದ. ಪ್ರಕೃತಿ ಅಂದ್ರೇನು? ಈಗ ನಿಂಬೆಹಣ್ಣಿದೆ, ಆ ನಿಂಬೆಹಣ್ಣಿನ ಸ್ವಭಾವ ಹೆಂಗಿದೆ? ಹುಳಿ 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 ಇದೆ. ಬೆಲ್ಲದ ಸ್ವಭಾವ ಹೆಂಗಿದೆ? ಸಿಹಿ ಸಿಹಿ ಇದೆ. ಸಕ್ಕರೆ ಸ್ವಭಾವ ಹೆಂಗಿದೆ? ಇನ್ನೂ ಸಿಹಿ ಇದೆ. ಅಂದ್ರೆ ಉಪ್ಪಿನ ಸ್ವಭಾವ ಹೆಂಗಿದೆ? ನಿಮಗೆಲ್ಲರಿಗೂ ಗೊತ್ತು. ತಿಂದು ನೋಡಿದರೆ ಎಲ್ಲ ಅನುಭವ ಆಗ್ತದೆ, ಸ್ವಾದದಿಂದ ಬರ್ತಿರ್ತದೆ. ಅದಕ್ಕೆ ಈ ನಿಂಬೆಹಣ್ಣಿನ ಸ್ವಭಾವ ಹೆಂಗೈತಲ್ಲ ಹಾಗೆ ಜ್ಞಾನಾವರಣಿ ಕರ್ಮ ಬಂದಾಗ್ತೈತಿ, ದರ್ಶನಾವರಣಿ ಕರ್ಮ ಬಂದಾಗ್ತೈತಿ, ಮೌನಿ ಕರ್ಮ ಬಂದಾಗ್ತೈತಿ, ವೇದನೆ ಕರ್ಮ ಬಂದಾಗ್ತೈತಿ, ಆಯು ಕರ್ಮ ಬಂದಾಗ್ತೈತಿ, ಗೋತ್ರ ಕರ್ಮ ಬಂದಾಗ್ತೈತಿ. ಹಿಂಗೆ 8 ಕರ್ಮಗಳು ಬಂದಾಗ್ತಾವೆ, ತನ್ನ ಸ್ವಭಾವದಿಂದಲೇ ಬಂದಾಗೋದು. ಅವನ್ನ ನೀವು ತಿಳ್ಕೊಂಡ್ರೆ ಕರ್ಮ ಬಂದಾಗೋಲ್ಲ. ನೀವೆಲ್ಲರೂ ಅದನ್ನು ಓದ್ಕೊಂಡ್ರೆ, ಸ್ವಾಧ್ಯಾಯ ಮಾಡಿದ್ರೆ, ಚಿಂತನೆ ಮಾಡಿದ್ರೆ ಆ ಕರ್ಮ ನಿನಗೆ ಬಂದಾಗೋದಿಲ್ಲ. ಅದು ಯಾವ ಕರ್ಮ? ಪ್ರಕೃತಿ ಬಂದ, ಸ್ಥಿತಿ ಬಂದ. ಇವೆರಡೂ ಕರ್ಮಗಳನ್ನು ನಾವು ತಡೆ ಹಿಡಿಬೇಕು. ಈಗ ನೀವು ಧ್ಯಾನ ಮಾಡ್ತಾರೆ, ಜಪ ಮಾಡ್ತಾರೆ, ಸಂಯಮ. ಈ ಸಂಯಮ ಇರೋದ್ರಿಂದ ಏನಾಗ್ತೈತಿ? ಕರ್ಮಕ್ಷಯ ಆಗ್ತೈತಿ. ಏನಾಗಲಿಲ್ಲ ಅಂದ್ರೆ ತೀರ್ಥಂಕರ ನೋಡ್ಕೊತ ಕುಂದ್ರೋದು, ಹೃದಯದೊಳಗೆ ಸ್ಥಾಪನೆ ಮಾಡ್ಕೊಳ್ಳೋದು. ಆವಾಗ ನಿನಗೆ ಕರ್ಮಗಳು ಬಂದಾಗೋದಿಲ್ಲ. ಅದಕ್ಕೆ ತಿಳಿಸಿ ಹೇಳ್ತಾರೆ, ಅಣುಭಾಗ ಪ್ರದೇಶ ಭೇದ, ಅನುಭಾಗ ಬಂದ ಪ್ರದೇಶ ಬಂದ, ಇವೆರಡೂ ಕೂಡ ನನಗೇನಾಗ್ತೈತಿ? ಕರ್ಮದಿಂದ ಬಂದಾಗ್ತೈತಿ, ಕಷಾಯದಿಂದ ಬಂದಾಗ್ತೈತಿ. ಆ ಕಷಾಯಗಳನ್ನು ಉಪಶಮನ ಮಾಡಬೇಕು. ಯಾರೇನಾರು ಬೈದ್ರೆ ಸುಮ್ಮನೆ ಇರ್ಬೇಕು, ಹೊಡೆದ್ರೆ ಸುಮ್ಮನೆ ಇರಬೇಕು, ಏನಾರು ಅಂದ್ರೆ ಸುಮ್ಮನೆ ಇರಬೇಕು, ಉತ್ತರ ಕೊಡಬಾರ್ದು. ಏನು ಕೊಡಬಾರ್ದು? ಯಾರಿಗೂ ಹೊಳ್ಳಿ ಮಾತಾಡಬಾರ್ದು. ಏನಂದರೂ ಕೂಡ ಹಾಂ ಹ್ಞೂ ಅಂತೇಳಿ ಸುಮ್ಮನೆ ಇರಬೇಕು. ಚದುವಿದೋ 4 ಪ್ರಕಾರವಾಗಿದೆ. ದು ಹಾಗೂ ಪೇಡ ಪ್ರದೇಶ, ಪ್ರಕೃತಿ ಬಂದ, ಪ್ರದೇಶ ಬಂದವು. ಜೋಗ ಯೋಗದಿಂದ, ಟಿದಿ ಅನುಭಾಗ ಸ್ಥಿತಿ ಬಂದ, ಅನುಭಾಗ ಬಂದ. ಕಷಾಯದೋ ಕ್ರೋಧ ಮಾನ ಮಾಯಾ ಲೋಭ ಕಷಾಯದಿಂದ ಹೊಂತಿ ಆಗುತ್ತದೆ ಅಂತ ತಿಳಿಸ್ತಾರೆ. ಅದಕ್ಕೆ ನಾವೆಲ್ಲರೂ ಏನು ಮಾಡಬೇಕು? ರಾಗ ದ್ವೇಷ ಮೋಹ ಮನೋವಿಕಾರದಿಂದ ದೂರ ಇರಬೇಕು. ಅಂದರೆ ಕರ್ಮಗಳು ಬಂದಾಗೋದಿಲ್ಲ. ಈ ರೀತಿಯಾಗಿ ಕರ್ಮ ಬಂದಾಕೊಂತ ಹೋದ್ರೆ ನರಕಾಯಿ ಬಂದಾಗ್ಬೋದು, ತಿರಿಂಚಾಯಿ ಬಂದಾಗ್ಬೋದು, ಭೂತ ಪಿಶಾಚಿಯಾಗಿ ಬಂದಾಗ್ಬೋದು. ಈ 4 ಬಂಧಗಳನ್ನು ತಿಳಿಸ್ತಾರೆ. ಎಷ್ಟು ಬಂಧಗಳನ್ನು? ಪ್ರಕೃತಿ ಬಂಧ ಅಂತಂದ್ರೆ ನಿಮಗೆಲ್ಲರಿಗೂ ಹೇಳಿದೆ, ಅನಂತ ಜ್ಞಾನವನ್ನು ಮುಚ್ಚಿರ್ತೈತೆ ಪ್ರಕೃತಿ ಬಂಧ, ಅದನ್ನು ನಾಶ ಮಾಡ್ಕೊಳ್ಬೇಕು. ಅದೇ ರೀತಿಯಾಗಿ ಸ್ಥಿತಿ ಬಂಧ. ಈ ಸ್ಥಿತಿ ಬಂಧ ಅಂದ್ರೇನು? ನಿಂಬೆಹಣ್ಣು. ನಿಂಬೆಹಣ್ಣು ಎಷ್ಟು ದಿನ ಇಡ್ತೀರಿ ಮನ್ಯಾಗ? ಒಂದು ವಾರ ಇಡ್ತೀರಿ ಫ್ರಿಜ್ನಾಗ. ಒಂದು ವಾರ ಆಗಿಂದಾಗ ಏನಾಗ್ತೈತಿ? ಅದು ಒಣಗಿ ಹೋಗ್ತೈತಿ. ಸ್ಥಿತಿ ಬಂದ. ನಿನ್ನ ಆಯುಷ್ಯ ಎಷ್ಟೈತಿ? 33 ಸಾಗರೋಪಮ ಆಯುಷ್ಯ ಬಂದಾಗ್ತೈತಿ. ನೀ ಕರ್ಮ ಕಟ್ಕೊಂಡಿದ್ದು ಎಷ್ಟಿರ್ತೈತಿ? ಮೋನಿ ಕರ್ಮ ಸಪ್ತ ತಿರ್ಯ ಮೋನಿ ಆಸೆ 70 ಕೋಟಿ ಕರ್ಮ ಬಂದಾಗ್ತೈತಿ. ಇದಕ್ಕೆ ಸ್ಥಿತಿ ಬಂದಂತಾರೆ. ಈಗ ನೀವು ಪ್ರದೇಶ ಬಂಧ. 1 ಲೀಟ್ರ್ ಹಾಲು ತಂದಿರಿ, ಆ 1 ಲೀಟ್ರ್ ಹಾಲಿನೊಳಗೆ ಹಾಲು ಏನು ತುಂಬಿಕೊಂಡಿರ್ತೈತಲ್ಲ ಅದರೊಳಗೆ ಪ್ರದೇಶ ಬಂಧ ಅಂತ ಹೇಳ್ತಾರೆ. ಜ್ಞಾನವರ್ಣಿ ಆದಿ, ಆಮೇಲೆ ನಿಮಗೆ ದರ್ಶನ ವರ್ಣಿ, ಮೋಹಿನಿ, ಇವೆಲ್ಲ ಪ್ರದೇಶ ಬಂಧಗಳು ಅನಂತ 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 ಕರ್ಮ ಪುದ್ಗಲ ಪರಮಾಣುಗಳನ್ನು ಬಂದ್ ಮಾಡ್ಕೊಳ್ಳೋಂಥ ಶಕ್ತಿ ಇರ್ತದೆ. ಅದಕ್ಕೆ ಪ್ರದೇಶ ಬಂಧ ಅಂತ. ಅನುಭಾಗ ಬಂಧ ಅಂದ್ರೆ ಏನು? ಈ ನಿಂಬೆಹಣ್ಣನ ಬೇರೆ, ಈ ನಿಂಬೆಹಣ್ಣನ ಬೇರೆ. ಒಂದು ಗಿಡದ ನಿಂಬೆಹಣ್ಣಲ್ಲ, ಬೇರೆ ಬೇರೆ ಗಿಡದ ನಿಂಬೆಹಣ್ಣು ತರ್ತೀರಿ. ಆ ಬೇರೆ ಬೇರೆ ಗಿಡದ ನಿಂಬೆಹಣ್ಣು ತಂದ್ರೆ ಒಂದು ಹುಳಿ ಜಾಸ್ತಿ ಇರ್ತೈತಿ, ಒಂದು ಹುಳಿ ಕಮ್ಮಿ ಇರ್ತೈತಿ. ಇದಕ್ಕಂತಾರು ಅನುಭಾಗ ಬಂಧ. ನಿನ್ಗೆ ಆಯುಷ್ಯ ಕಡಿಮೆನೇ ಇರ್ತೈತಿ, ಜಾಸ್ತಿನೇ ಇರ್ತದೆ ಅಂತ ಹೇಳಿ ತಿಳಿಸ್ತಾರೆ.